ಬೆಂಗಳೂರಿನ ಬೈರಸಂದ್ರದಲ್ಲಿರುವ ಸಂಜಯ್ ಗಾಂಧಿ ಟ್ರಾಮಾ ಮತ್ತು ಅಸ್ಥಿ ಚಿಕಿತ್ಸಾ ಸಂಸ್ಥೆ ಹಾಗೂ ಸಂಸ್ಥೆಯ ನೌಕರರ ಸಂಘದ ವತಿಯಿಂದ 69ನೇ ಕನ್ನಡ ರಾಜ್ಯೋತ್ಸವದ ಸವಿ ನೆನಪಿನಲ್ಲಿ ಸಂಸ್ಥೆಯು 34ನೇ ಕನ್ನಡ ಹಬ್ಬವನ್ನು ಆಚರಿಸಲಾಯಿತು. ಮುಖ್ಯ ಅತಿಥಿಗಳಿಂದ ಧ್ವಜಾರೋಹಣ ನೆರವೇರಿಸಿದರು ಮತ್ತು ಜ್ಯೋತಿ ಬೆಳಗಿಸುವ ಮುಖಾಂತರ 34ನೇ ಕನ್ನಡ ಹಬ್ಬವನ್ನು ಉದ್ಘಾಟಿಸಿದರು. ನಿರ್ದೇಶಕರಾದ ಡಾಕ್ಟರ್ ಮದನ್ ಮೋಹನ್ ಬಲ್ಲಾಳ್ ಅವರ ಅಧ್ಯಕ್ಷತೆಯಲ್ಲಿ ಕನ್ನಡ ಹಬ್ಬವನ್ನು ವಿಜೃಂಭಣೆಯಿಂದ ಸಂಸ್ಥೆಯ ನೌಕರರು ಹಾಗೂ ಸಿಬ್ಬಂದಿ ವರ್ಗದವರಿಂದ ಆಚರಿಸಿದರು. ಮುಖ್ಯ ಅತಿಥಿಗಳಾಗಿ ನಿರ್ದೇಶಕರು, ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯ ಡಾಕ್ಟರ್ ಬಿಎಲ್ ಸುಜಾತಾ ರಾಥೋಡ್, ಚಲನಚಿತ್ರ ನಟರು ಹಾಗೂ ನಿರ್ದೇಶಕರಾದ ಶ್ರೀ ಎಸ್ ಮಹೇಂದರ್ ಮತ್ತು ಡಾಕ್ಟರ್ ಮದನ್ ಮೋಹನ್ ಬಲ್ಲಾಳ್, ನಿರ್ದೇಶಕರು, ವೈದ್ಯಕೀಯ ಅಧೀಕ್ಷಕರು ಹಾಗೂ ಪ್ರಾಧ್ಯಾಪಕರಾದ ಡಾಕ್ಟರ್ ಅವಿನಾಶ್ ಪಿ, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ರಾಜ್ಯೋತ್ಸವ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಶೇಖರ್, ಸಹಾಯಕ ಪ್ರಾಧ್ಯಾಪಕರು ಹಾಗೂ ಪ್ರಾಂಶುಪಾಲರು allied science doctor KS Lakshmi, ಪ್ರಾಂಶುಪಾಲರು ಫಿಸಿಯೋಥೆರಪಿ ಶ್ರೀ ಸಾಯಿ ಕುಮಾರ್ ಹಾಗೂ ಮುಖ್ಯ ಆಡಳಿತಾಧಿಕಾರಿಗಳು ಹಾಗೂ ಹಣಕಾಸು ಅಧಿಕಾರಿಗಳಾದ ಶ್ರೀಮತಿ ರಾಗಿಣಿ ವಿ, ನಿವಾಸಿ ವೈದ್ಯಾಧಿಕಾರಿಗಳು ಹಾಗೂ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ವಿವೇಕಾನಂದ ಬಿಆರ್, ಶುಶ್ರೂಷಕ ಅಧೀಕ್ಷಕರು ದರ್ಜೆ 1 ಶ್ರೀಮತಿ ಬಿಎಸ್ ನಾಗರತ್ನ ಮತ್ತು ಪ್ರಾಂಶುಪಾಲರು ಶುಶ್ರೂಷಾ ವಿದ್ಯಾಲಯ ಡಾಕ್ಟರ್ ಜೂಲಿಯೆಟ್ ಇವರುಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಎಸ್ ಮಹೇಂದರ್ ಹಾಗೂ ಆಸ್ಪತ್ರೆಯ ವೈದ್ಯರುಗಳಿಂದ ರೋಗಿಗಳಿಗೆ ಹಣ್ಣುಗಳನ್ನು ವಿತರಣೆ ಮಾಡಿದರು.
ಸೊ ಹಾಗಾಗಿ ಮೊದಲು ಅಂದ್ಕೊಂಡು ಏನು ಹೋಗಬೇಕಾ ಇಷ್ಟಕ್ಕೆಲ್ಲ ಅಲ್ಲಿ ಈ ಕೆಲಸಗಳನ್ನೆಲ್ಲ ಬಿಟ್ಟು ಅಂತ. ಇನ್ನೊಂದು ಕಡೆ ಕನ್ನಡದ ಕೆಲಸ, ಸ್ನೇಹಿತರ ಕೆಲಸ. ಸೊ ಇಲ್ಲಿ ಬಂದ ಮೇಲೆ ನನಗನ್ನಿಸ್ತು, ಬಹುಶಃ ನಾನು ಬರದೇ ಹೋಗಿದ್ದರೆ ಒಂದು ಅದ್ಭುತವಾದ ಕಾರ್ಯಕ್ರಮನ ಮಿಸ್ ಮಾಡ್ಕೋತಿದ್ದೆ, ಒಂದು ಸಾರ್ಥಕವಾದ ಕಾರ್ಯಕ್ರಮವನ್ನು ಮಿಸ್ ಮಾಡ್ಕೋತಿದ್ದೆ. ಜೀವನದಲ್ಲಿ ಕೆಲವೇ ಘಟನಾವಳಿಗಳು ನೆನಪಿರ್ತದೆ. ಆ ಥರ ಒಂದು ಅಮೂಲ್ಯವಾದ ಘಟನೆಗಳನ್ನ ನಾನು ಕಳ್ಕೊತಿದ್ನೇನೋ ಆ ಘಟನೆನ ಅಂತ ಅನ್ನಿಸ್ತು ನಿಜವಾಗ್ಲೂ, ಪ್ರಾಮಾಣಿಕವಾಗಿ ಹೇಳಬೇಕು ಅಂದರೆ. ಈಗ ಸಾಮಾನ್ಯವಾಗಿ ಎಲ್ಲ ಕಡೆ ಕಾರ್ಯಕ್ರಮಗಳಿಗೆ ಹೋಗ್ತಿರ್ತೀವಿ, ಅಲ್ಲೆಲ್ಲ ನೋಡಿದಾಗ ಸ್ವಲ್ಪ ಎಲ್ಲ ಕಮರ್ಷಿಯಲ್ ಕಾರ್ಯಕ್ರಮಗಳು ನೋಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ. ಆ ಉದ್ದೇಶ ಮೈಂಡಲ್ಲಿ ಇಟ್ಕೊಂಡು ನಾನಾಗ ಅಂದ್ಕೊಂಡಿದ್ದೆ, ಇದು ನಿಜವಾದ ಕನ್ನಡದ ಕೆಲಸ. ಏಕೆಂದರೆ ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ, ರಾಜ್ಯೋತ್ಸವದ ಬಗ್ಗೆ, ಕನ್ನಡಕ್ಕೆ ದುಡಿದ ಮಹನೀಯರ ಬಗ್ಗೆ ಎಲ್ಲವನ್ನು ಕೂಡ ಈಗಾಗಲೇ ಭಾಳಷ್ಟು ಅರ್ಥಪೂರ್ಣವಾಗಿ ಮಾತಾಡಿದ್ದಾರೆ. ಆಮೇಲೆ ಎಲ್ರಿಗೂ ಗೊತ್ತಿದೆ, ನಾವೇನು ಇವತ್ತೇನು ತಿಳ್ಕೊಳ್ಳುವಂಥ ಪ್ರಮೇಯ ಏನಿಲ್ಲ.
ಆದರೂ ಎಲ್ಲ ಒಂದು ಕಡೆ ಈ ಕನ್ನಡದ ಕೆಲಸ ಅಂದ್ರೇನು, ಮತ್ತು ಕನ್ನಡ ರಾಜ್ಯೋತ್ಸವ, ಕನ್ನಡದ ವಿಚಾರ ಬಂದಾಗ ಯಾಕೆ ಎಲ್ಲರೂ ಧ್ವನಿಗೂಡಿಸ್ಬೇಕು, ಎದ್ದು ನಿಲ್ಲಬೇಕು, ಕೈ ಎತ್ತಬೇಕು, ಅದನ್ನು ನೆನೆಸ್ಕೋಬೇಕು, ಅದಕ್ಕೋಸ್ಕರ ಒಂದು ಹೋರಾಟ ಮುಡುಪಾಗಿಡಬೇಕು ಅನ್ನೋವಂಥದ್ದು ಯಾಕೆ ಅಂದರೆ, ನೋಡಿ ಎಲ್ಲೋ ಒಂದು ಕಡೆ ನನಗನ್ಸುತ್ತೆ, ಈಗ ಕನ್ನಡ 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 ಉಳಿಸಿ, ತುಂಬ ಕನ್ನಡ ಪರ ಹೋರಾಟ, ಕನ್ನಡದ ಪರವಾಗಿ ಹೋರಾಟ ಮಾಡೋ ಬಹಳಷ್ಟು ಸಂಘ ಸಂಸ್ಥೆಗಳನ್ನ ನಾವು ನೋಡಿದ್ದೀವಿ, ಮಹನೀಯರನ್ನ ನೋಡಿದ್ದೀವಿ. ದಿನನಿತ್ಯ ಒಂದು ಹೋರಾಟ ನಡೀತಾನೆ ಇರುತ್ತೆ, ಅಲ್ಲಲ್ಲ ಅಲ್ಲಲ್ಲ ಇಲ್ಲೇ ಎಲ್ಲೆಲ್ಲೋ ಎಲ್ಲೆಲ್ಲೋ ನಡೀತಿರುತ್ತೆ. ಏನಕ್ಕೆ ಹೋರಾಟ? ಈಗ ನಮ್ಮ ನೆಲದಲ್ಲಿ, ನಮ್ಮ ಕನ್ನಡ, ನಮ್ಮೂರು, ನಮ್ಮ ನೆಲ, ನಮ್ಮ ಜಲ, ನಾವೇ ಹುಟ್ಟು ನಾವು ಹುಟ್ಟು ಬೆಳೆದಂಥದ್ದು ಈ ಮಣ್ಣಿನಲ್ಲಿ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಯಾಕೆ ಹೋರಾಡಬೇಕು ಅಂತ ಎಲ್ಲ ಒಂದು ಕಡೆ ಒಂದು ಪ್ರಶ್ನೆ ಅವಾಗ ಅವಾಗ ಕಾಡುತ್ತೆ.
34ನೇ ರಾಜ್ಯೋತ್ಸವ ಸೆಲೆಬ್ರೇಷನ್ ಇಲ್ಲಿ. ಈಗ ಪ್ರತಿ ವರ್ಷ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಈ ರಾಜ್ಯೋತ್ಸವನ ದೊಡ್ಡದಾಗಿ ನಮ್ಮ ಸಿಬ್ಬಂದಿ ವರ್ಗದವರೆಲ್ಲ ಚೆನ್ನಾಗಿ ಆಚರಿಸ್ತಾರೆ. ನಮ್ಮ ಸ್ಟೂಡೆಂಟ್ಸು ಅವರು ಇವರೆಲ್ಲ ಪಾರ್ಟಿಸಿಪೇಟ್ ಮಾಡಿ ಅದನ್ನು ಒಳ್ಳೆ ಚೆನ್ನಾಗಿ ನಡೆಸಿಕೊಡ್ತಾರೆ. ಮತ್ತು ನಮ್ಮ ಇನ್ಸ್ಟಿಟ್ಯೂಟ್ ಬಗ್ಗೆ ಮಾತಾಡೋದಾದರೆ, ನಮ್ಮ ಹಾಸ್ಪಿಟ್ಲ್ ಮೇಯ್ನ್ಲಿ ಟ್ರಾಮಾ ಸೆಂಟರು. ಈ ಆರ್ಥೋಪೆಡಿಕ್ ರಿಲೇಟೆಡ್ ಎಲ್ಲ ಕಾಯಿಲೆನೂ ಮತ್ತು ಫ್ರ್ಯಾಕ್ಚರ್ಸ್ನೆಲ್ಲ ನಾವು ಫಿಕ್ಸ್ ಮಾಡ್ತೀವಿ. ಈಗ ಪ್ರತಿದಿನ ನಾವು ಒಂದು 20ರಿಂದ 22 ತನಕ ಸರ್ಜರೀಸ್ ಡೈಲಿ ಮಾಡ್ತೀವಿ. ಮತ್ತು ನಮ್ಮ ವೈದ್ಯರು ಎಲ್ಲ ಯಾರಿದ್ದಾರೆ ಸರ್ಜನ್ಸ್ ಎಲ್ಲ ಹೈಲಿ ಟ್ರೈನ್ಡ್ ಸರ್ಜನ್ಸ್. ಈಗ ಯಾವ ಆರ್ಥೋಪೆಡಿಕ್ ಪ್ರಾಬ್ಲಮ್ ಇದ್ರೂ ಫಿಕ್ಸ್ ಮಾಡ್ತೀವಿ. ಈಗ ಏನಂದರೆ ನಮ್ಮದ್ರಲ್ಲಿ ಸಪ್ರೇಟ್ ಸಪ್ರೇಟ್ ಸ್ಪೆಷಾಲಿಟಿನೂ ಇದೆ. ಮೇನ್ ಈಗ ಆರ್ಥೋಪ್ಲಾಸ್ಟಿ ಅಂದರೆ ನೀ ರೀಪ್ಲೇಸ್ಮೆಂಟು, ಹಿಪ್ ರೀಪ್ಲೇಸ್ಮೆಂಟ್. ಈಗ ಸ್ಪೈನ್, ಬೆನ್ನು ಮೂಳೆ ಮುರಿದಾಗ ಸ್ಪೈನ್ ಡಿಪಾರ್ಟ್ಮೆಂಟು ಇದೆ, ಅದರಲ್ಲೂ ಹೈಲಿ ಟ್ರೈನ್ಡ್ ಸರ್ಜನ್ಸ್ ಇದ್ದಾರೆ. ಈಗ ಆರ್ಥೋಸ್ಕೋಪಿ ಅಂದರೆ ಮೇಯ್ನ್ಲಿ ಸ್ಪೋರ್ಟ್ಸ್ ಇಂಜುರೀಸ್ದು, ಈಗ ಲಿಗಮೆಂಟ್ ಇಂಜುರೀಸ್ ಅದನ್ನು ಟ್ರೀಟ್ ಮಾಡೋರು ಸ್ಪೆಷಲಿಸ್ಟ್ ಇದ್ದಾರೆ. ಪ್ರೋಗ್ರಾಮಲ್ಲಿ ನಮ್ಮ ಮುಖ್ಯ ಅತಿಥಿಯಾದ ಮೇನ್ಲಿ ನಿರ್ದೇಶಕರು ಮಹೇಂದ್ರ ಅವರು ಬರ್ತಾ ಇದ್ದಾರೆ. ಮತ್ತು ನಮ್ಮದ್ರಲ್ಲಿ ಈಗ ಬೇರೆ ಪ್ರೋಗ್ರಾಮ್ಸ್ ಎಲ್ಲ ಇದೆ. ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಸೇರಿ ಇದು ಬೇರೆ ಬೇರೆ ಪ್ರೋಗ್ರಾಮ್ಸು, ಸಂಗೀತ ಮತ್ತು ನಾಟಕ, ಬೇರೆದೆಲ್ಲ ಪ್ರೋಗ್ರಾಮ್ಸು ಪ್ಲ್ಯಾನ್ ಮಾಡಿದ್ದೀವಿ. ಅಂದರೆ ನಾವು ಎವ್ರಿ ಇಯರ್ ಇದನ್ನು ಒಂದು ದೊಡ್ಡದಾಗಿ, ಅಂದರೆ ಕನ್ನಡದ ಹೆಮ್ಮೆ ಅಂದರೆ ಈಗ ಎಲ್ಲಿ ಹೋದರೂ ನಾವು ಯಾರು ಕನ್ನಡದಲ್ಲಿ ಮಾತಾಡಿದ್ರೆ ನಮಗೆ ಒಂಥರ ಖುಷಿ ಆಗತ್ತೆ. ಈಗ ನಾವು ಪೇಷಂಟ್ಸ್ ಹತ್ರ ಮಾತಾಡ್ಬೇಕು, ಕನ್ನಡದಲ್ಲಿ ಮಾತಾಡಿದಾಗ ನಮ್ಗೆ ಈಸಿ ಆಗತ್ತೆ ಅವ್ರ ಜೊತೆ ಕಮ್ಯುನಿಕೇಟ್ ಮಾಡೋಕ್ಕೆ. ಆಗ ಪೇಷಂಟ್ ಬೇರೆ ಭಾಷೆಲ್ಲ ಆಗ ನಮಗೆ, ಆದರೆ ಅದು ಒಂಥರ ಅನಿವಾರ್ಯ, ಬೇರೆ ಭಾಷೆನೂ ಗೊತ್ತಿರ್ಬೇಕು. ಆದರೆ ಕನ್ನಡನ ಬೆಳೆಸ್ಬೇಕಂದ್ರೆ ನಾವು ಎಲ್ಲರೂ ಕನ್ನಡದಲ್ಲಿ ಮಾತಾಡಿ ಈಗ ಎಲ್ಲರ ಹತ್ರನೂ ಕನ್ನಡ ಬಳಸ್ಕೊಂಡು ನಡೆಸಿದ್ರೆ ಆಗಲೇ ಕನ್ನಡ ಬೆಳೆಯೋದು. ಹಾಗೆ ಅದು ಇವತ್ತು ಪ್ರೋಗ್ರಾಮಲ್ಲಿ ಅವರು ಬಂದು ಇವತ್ತು ಮಾತಾಡ್ತಾರೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅವರು ಮಾತಾಡಿದಾಗ, ಆಗ ಕನ್ನಡದಲ್ಲೇ ಮಾತಾಡಿದಾಗ ಅದು ನಮ್ಗೆ ಈ ಫ್ಯಾಮಿಲಿ ಅಂತ ಒಂಥರ ಫೀಲಿಂಗ್ ಬರುತ್ತೆ.
ಡಾಕ್ಟರ್ ಅವಿನಾಶ್ ಪಾರ್ಥಸಾರಥಿ, ಸಂಜಯ್ ಗಾಂಧಿ ಟ್ರಾಮಾ ಮತ್ತು ಅಸ್ಥಿ ಚಿಕಿತ್ಸಾ ಸಂಸ್ಥೆಯ ವೈದ್ಯಕೀಯ ಅಧೀಕ್ಷಕನಾಗಿದ್ದೇನೆ. ಇಂದು ನಮ್ಮ ಕರ್ನಾಟಕ ರಾಜ್ಯೋತ್ಸವ 69ನೇ ಬಾರಿ ಆಚರಣೆ ಆಗ್ತಾ ಇದೆ. ಇದ್ರ ಪ್ರಯುಕ್ತ ಇಂದು ನಮ್ಮ ಸಂಸ್ಥೆಯಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಸ್ಥೆಯ ಎಲ್ಲ ನೌಕರ ವೃಂದಕ್ಕೆ ಹಾಗೂ ನಾಡಿನ ಸಮಸ್ತ ಜನತೆಗೆ ಶುಭ ಕೋರುತ್ತೇನೆ. ಈಗ ತಿಳಿದ ಹಾಗೆ ನಮ್ಮ ಸಂಸ್ಥೆಯು 34 ವರ್ಷಗಳಿಂದ ಈ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದೆ. ನಮ್ಮ ಸಂಸ್ಥೆಯಲ್ಲಿ ಕನ್ನಡದ ಬಗ್ಗೆ ಅಭಿಮಾನ ಇರೋದು ಒಂದೇ ಅಲ್ಲದೆ ಬಡ ರೋಗಿಗಳಿಗೆ ಉನ್ನತ ಮಟ್ಟದ ಶಸ್ತ್ರಚಿಕಿತ್ಸೆ ಸೇವೆ ಹಾಗೂ ಶುಶ್ರೂಷೆಯನ್ನು ನೀಡುತ್ತಾ ಬಂದಿದ್ದೇವೆ. ಈ ಬಗ್ಗೆ ನಮಗೆ ಬಹಳ ಹೆಮ್ಮೆ ಇದೆ. ಇದನ್ನು ಗುರುತಿಸಿ ನಮ್ಮ ರಾಜ್ಯ ಸರ್ಕಾರವು ನಮ್ಮ ಸಂಸ್ಥೆಯನ್ನು ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ಕೂಡ ಘೋಷಣೆ ಮಾಡಿದೆ. ಇದರಿಂದ ಇನ್ನೂ ಹೆಚ್ಚು ರೋಗಿಗಳಿಗೆ ಉಪಯೋಗಕರವಾಗಬಹುದು. ಇದರೊಂದಿಗೆ ಈಗ ನೂತನವಾಗಿ ನಮ್ಮದು ಒಂದು ಸ್ಪೋರ್ಟ್ಸ್ ಮೆಡಿಸಿನ್ ಇನ್ಸ್ಟಿಟ್ಯೂಟ್ ಕೂಡ ಕಾರ್ಯಗತವಾಗ್ತಾ ಇದೆ ಇನ್ನು ಕೆಲವೇ ತಿಂಗಳಲ್ಲಿ. ಅದರಿಂದ ಇನ್ನೂ ನಮ್ಮ ರಾಜ್ಯದ ಕ್ರೀಡಾಪಟುಗಳಿಗೆ ಇದರಿಂದ ಹೆಚ್ಚಿನ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಸೊ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಈ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ವಿವೇಕಾನಂದ BR. ನಾನು ನಿವಾಸಿ ವೈದ್ಯಾಧಿಕಾರಿ, ಸಂಜಯ್ ಗಾಂಧಿ ಟ್ರಾಮಾ ಮತ್ತು ಅಸ್ಥಿ ಚಿಕಿತ್ಸಾ ವಿಭಾಗದಲ್ಲಿ 34ನೇ ಕನ್ನಡ ರಾಜ್ಯೋತ್ಸವ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಸಂಜಯ್ ಗಾಂಧಿ ಅಸ್ಥಿ ಚಿಕಿತ್ಸೆ ಮತ್ತು ಟ್ರಾಮಾ ಸೆಂಟರಲ್ಲಿ ನಾವು ನಮ್ಮದು ಮೇಯ್ನ್ಲಿ ನಮ್ಮದು ಮೂಳೆ ಮತ್ತು ಕೀಲು ಸಂಬಂಧಿತ ಚಿಕಿತ್ಸೆಗಳನ್ನು ಮಾಡ್ತೀವಿ. ಮೇಯ್ನ್ಲಿ ನಾವು ನೋಡೋದು ಈ ಆಕ್ಸಿಡೆಂಟ್ ಆಗಿರುವಂಥ ಪೇಷಂಟ್ಸು. ಒಂದು ತಿಂಗಳಲ್ಲಿ ಸರಿಸುಮಾರು 500ರಿಂದ 700 ಆಪ್ರೇಷನ್ವರೆಗೂ ನಾವು ಈ ಸಂಸ್ಥೆಯಲ್ಲಿ ಮಾಡ್ತಾಯಿದ್ದೀವಿ. ಮೇಯ್ನ್ಲಿ ಇದರಲ್ಲಿ ಫಲಾನುಭವಿಗಳಾದಂತಹ ನಮ್ಮ BPL card holders ಮತ್ತು APL card holders ಇರ್ತಾರೆ. ಈ ಟ್ರಾಮಾ ಅಥವಾ ಆಕ್ಸಿಡೆಂಟ್ ಕೇಸ್ಗಳಲ್ಲದೆ ನಮ್ಮಲ್ಲಿ ಸುಮಾರು ಒಂದು ತಿಂಗಳಲ್ಲಿ ಏನಿಲ್ಲ ಅಂದರೂ ಒಂದು 100ಕ್ಕೂ ಅಧಿಕ ಕೀಲು ಬದಲಾವಣೆ ಅಂದರೆ ರೀಪ್ಲೇಸ್ಮೆಂಟ್ ಸರ್ಜರಿಗಳನ್ನು ಮತ್ತು ಸ್ಕೋಪಿ ಅಂದರೆ ಆರ್ಥ್ರೋಸ್ಕೋಪಿ ಮತ್ತು ಸ್ಪೋರ್ಟ್ಸ್ ಮೆಡಿಸಿನ್ ಅಂದರೆ ಲಿಗಮೆಂಟ್ ರೀಕನ್ಸ್ಟ್ರಕ್ಷನ್, ಶೋಲ್ಡರ್ ಮತ್ತು ನೀ ಜಾಯಿಂಟ್ದು ಲಿಗಮೆಂಟ್ ರೀಕನ್ಸ್ಟ್ರಕ್ಷನ್ನು ಮತ್ತು ಸ್ಪೈನ್ ಸರ್ಜರಿ ಮತ್ತು ನ್ಯೂರೋ ಸರ್ಜರಿಯನ್ನು ಏನಿಲ್ಲ ಅಂದರೂ ಒಂದು 200ರಿಂದ 300 ಆಪ್ರೇಷನ್ಗಳನ್ನು ನಾವು ಮಾಡ್ತಾಯಿದ್ದೀವಿ. ಮತ್ತು ಇದರಿಂದ ನಮ್ಮ ಬಡ ರೋಗಿಗಳು, BPL card holders ಮತ್ತು APL card holders ಅಲ್ಲದೇ ನಾರ್ಮಲ್ ಜನರಲ್ ಪೀಪಲ್, ಜನಸಾಮಾನ್ಯರಿಗೂ ಕೂಡ ತುಂಬ ಹೆಲ್ಪ್ ಆಗ್ತಾ ಇದೆ ಇದರಿಂದ. ಮತ್ತು ಇತ್ತೀಚೆಗೆ ನಮ್ಮ ಸಂಸ್ಥೆಗೆ ಈವನ್ ಕಾರ್ಪೊರೇಟ್ ಇನ್ಶೂರೆನ್ಸ್ ಇದ್ದರೂ ಕೂಡ ನಮ್ಮ ಸಂಸ್ಥೆಯಲ್ಲಿ ಬಂದು ಆಪ್ರೇಷನ್ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟು ನಂಬಿಕೆ ಜನರಲ್ಲಿ ಮೂಡಿ ಬಂದಿದೆ.
ನಮಸ್ಕಾರ ಹಾಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಆಸ್ಪತ್ರೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕನ್ನಡ ರಾಜ್ಯೋತ್ಸವವನ್ನು 34ನೇ ವರ್ಷದ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ನಮ್ಮ ನಿರ್ದೇಶಕರ ಅಧ್ಯಕ್ಷತೆಯಲ್ಲಿ ಅವರು ತುಂಬ ನಮಗೆ ಸಹಾಯ ಮಾಡಿ ಇದು ಮಾಡ್ತಿದ್ದಾರೆ. ಎಲ್ಲ ತುಂಬ ಚೆನ್ನಾಗಿ ಇದು ಮಾಡ್ತೀವಿ. ಪ್ರತಿ ವರ್ಷದಂತೆ ರೋಗಿಗಳಿಗೆ ಹಣ್ಣು ವಿತರಿಸಿ, ಆಮೇಲೆ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮತ್ತು ಮೊದಲನೇದಾಗಿ ಧ್ವಜಾರೋಹಣ ಹಾಗೂ ಗಣಪತಿ ವಿಘ್ನೇಶ್ವರನ ಪೂಜೆ ಮಾಡಿ ಎಲ್ಲರೂ ಖುಷಿಯಿಂದ ಸರ್ವರು ಸಮಸ್ತ ನೌಕರರು ಸೇರಿ ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆ ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.